ಇದು ಕಟ್ ಮಾಡ್ಸಕ್
ನಿಂತ್ಕೊಂಬ ರಶ್ಮಿ.
ಮೇಲೆ ಕಟ್ ಮಾಡತ್ತ ಇರು. ಶುರುವಾದ ಬಾಯಿಲಿ.
ಸರಿ, ಕರಿಬೇಕಿತ್ತು.
ನಡೀರಿ, ಒಳಗೆ ಒಳಗೆ ಹೋದಾಗ ಕೊಡೋಣ.
ಒಳಗಡೆ
ಸರ್, ಒಳಗಿರ್ತಾರೆ
ಒಳಗಡೆ ಕೊಡೋಣ.
ಮಕ್ಳು ಕಾಯ್ತಿದ್ದಾರೆ.
ಕಾಫಿ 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 ಕುಡಿಯಕ್ಕೆ
ಹಾ, ಮಕ್ಳು ವೆಯ್ಟ್ ಮಾಡ್ತಿದ್ದಾರೆ. ಬನ್ನಿ ಸರ್, ಮಕ್ಕಳೆಲ್ಲ ನಿಮ್ಗೆ ಕಾಯ್ತಾ ಇದ್ದಾರೆ.
ಬನ್ನಿ.
Welcome sir.
Sir, mobile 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 sir, mobile sir.
ಹೊಸ ಎಂಟ್ರೆನ್ಸ್ ಮಾಡ್ತಿದೀವಿ ಸರ್.
Sir, mobile mobile sir, sir, wait, wait. Sir, sir, sir. Shashi madam, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಸ್ವಾಮೀಜಿ.
ಬನ್ನಿ ಬನ್ನಿ sir.
Madam, madam, yes. Wait, wait, wait.
ನಾನು ಇವತ್ತಲ್ಲಿ ಕಾರ್ಯಕ್ರಮನೇ ಬಂದ್ ಮಾಡಕ್ಕೆ.
ಬನ್ನಿ ಸರ್, ರೆಡಿ ಇದೆ ಎಲ್ಲ.
6 ಎಕರೆ.
ಇಟ್ಕೊಳ್ಳೋಕೆ
ಇದೆಯಲ್ಲ, ಇದೆಲ್ಲ ಒಳಗೆ ತೋರಿಸ್ತೀನಿ ಬರ್ರಿ.
ಅಲ್ಲ, ಇಲ್ಲಿ ಹಾಲ್ಟ್ ಮಾಡಕ್ಕಿತ್ತು ಅಂತ.
ಚೆನ್ನಾಗಿದೆ.
ಸ್ನ್ಯಾಕ್ಸ್ ಕರ್ಕೊಂಡ್ಮೇಲೆ ಬನ್ನಿ.
ನಾನು ಏನು ಮೇಡಮ್?
ಕಾಫಿ ಸ್ವಾಮೀಜಿ ನಿಮಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಂಚಮವೇದ ಸ್ವರೂಪಂ ನೃತ್ಯಂ ಚತುರ್ವಿಧಾಭಿನಯ ಸಮನ್ವತೆ ನವರಸ ಸಹಿತಂ ಲಯ ವಿನ್ಯಾಸಂ ರಸಿಕ ವಿವೇಕಂ ಮೌಲಿಕಂ ಹಿತಂ. ಅಂದರೆ ಋಗ್ವೇದದಿಂದ ಲಯವನ್ನು, ಸಾಮವೇದದಿಂದ.
ನಟನ ನಟರಾಜನಿಗೆ ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ.
ನಾಟ್ಯೋಪಾಸನೆಯ ನಾಟ್ಯವಧೂತನಿಗೆ ನಾಟ್ಯಾಗಮ ದತ್ತ ಗುರುಮೂರ್ತಿಗೆ ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ, ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ. ನಾಟ್ಯೋಪಾಸನೆಯ ನಾಟ್ಯಾವಧೂತನಿಗೆ ನಾಟ್ಯಾಗಮದ ಗುರುಮೂರ್ತಿಗೆ ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ, ಬ್ರಹ್ಮಾಂಜಲಿ ಭಕ್ತಿ. ಕಲೆಯೇ ಉಸಿರಾದ ಕಲಾ ಮಹಿಮರಿಗೆ, ಕಲಾಭಿಕರಿಗೆ, ಕಲಾರಸಿಕರಿಗೆ ಕಲಾಂಜಲಿ, ನೃತ್ಯ ಕಲಾಂಜಲಿ, ಕಲಾಂಜಲಿ ನೃತ್ಯರಿಗೆ, ಕಲಾರಸಿಕರಿಗೆ ಕಲಾಂಜಲಿ, ನೃತ್ಯ ಕಲಾಂಜಲಿ, ಕಲಾಂಜಲಿ, ನೃತ್ಯ ಕಲಾಂಜಲಿ.
Railway and Jal Shakti, Government of India. Thank you so much, sir, for coming. The greatness of a minister is not in the power they wield, but in the people they empower. Clap, please. And also, I welcome Honorable A.S. Kiran Kumar, sir, Indian scientist and former chairperson of ISRO, Bengaluru. Thank you so much, sir, for coming. ಅವ್ರ ಬಗ್ಗೆ ತುಂಬಾ ಇದೆ ಹೇಳೋದು, ಹೇಳ್ತೀನಿ. We are proud, sir. Thank you so much. Swamiji ಮತ್ತೆ ಸ್ವಾಮೀಜಿ ಅವರಿಗೆ ಹೃದಯಪೂರ್ವಕ ಒಂದು ಕೊಡಿ. Thank you so much, Swamiji, for coming. ಎಲ್ಲರಿಗೂ ಕೊಡಪ್ಪ. ಶ್ರೀ ಶ್ರೀ ಸ್ವಾಮೀಜಿಯವರು ದಯಮಾಡಿ ಕ್ಷಮಿಸ್ಬೇಕು, ಹೆಸರು ಗೊತ್ತಾಗ್ತಾ ಇಲ್ಲ. ಹಾಸನ್ ಸ್ವಾಮೀಜಿಯವರು, ಕಲ್ಗಿರಿಯವರು, ಹಾಸನ್ ಅವರೊಬ್ರು ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. Now I'd like to our distinguished guest to inaugurate our function by lamping the light. Please, sir.
ಆರಾಧಯ ಜ್ಞಾನಪೂರ್ಣ. ಸೋಮಣ್ಣ ಸರ್ ನಮಗೆ 5 ಓ ಕ್ಲಾಕ್ ಇಂದ 6 ಓ ಕ್ಲಾಕ್ ವರೆಗೂ ಟೈಮ್ ಕೊಟ್ಟಿದ್ರು. ಆದ್ರೆ ಅವ್ರು ಬಂದಿದ್ದೇ 6 ಓ ಕ್ಲಾಕ್ ಆಗಿದೆ. ಹಾಗಾಗಿ ಅವ್ರು ಹಾಫ್ ಅನ್ ಅವರ್ ಇರಲೇಬೇಕಾಗತ್ತೆ. ಅವ್ರ ಬಗ್ಗೆ ಸ್ವಾಮೀಜಿಯವರು ಪ್ರಾಸ್ತಾವಿಕ ನುಡಿ ಮಾತಾಡ್ತಾರೆ.
ಒಂದೇ ವಿಷಯ ನಾನು ಮರ್ತೆ, ಇಲ್ಲಿ ಬನಶಂಕರಿ ಜಾತ್ರೆ ನಡೀತಾ ಇದೆ. ಅದಕ್ಕೆ ರೈಲು ನಿಲ್ಗಡೆ ಮಾಡಿಸ್ಬೇಕು ಅಂತೇಳಿ ನಮ್ಮ ಕೋಟೆನಾಯಕನಹಳ್ಳಿ ಜನ ಕೇಳ್ಕೊಂಡಿದ್ದಾರೆ. ಚಿಕ್ಕಮಗಳೂರು ರೈಲು ಕರಡಿಲು ನಿಲ್ತಾ ಇದೆ, ಸೋಮಣ್ಣನವರು ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಮಾತೆ.
ಒಂದು ನಾನು ಅವ್ರಿಗೆ ಬರಕ್ಕೆ ಹೇಳಿದ್ದೀನಿ, ಬೆಳಗ್ಗೆ ಬರಕ್ಕೆ ಹೇಳಿದ್ದೀನಿ ಸ್ವಾಮೀಜಿ. ಅಧಿಕಾರಿಗಳನ್ನ ಕರಿತೀನಿ. ಅದು ಯಾವ್ಯಾವ ಟೈಮ್ ಬೇಕು ಅಂತಂದ್ರೆ ಆ ಟೈಮ್ ನಿಲ್ಲಿಸೋದಕ್ಕೆ ಎಷ್ಟು ದಿನ ಬೇಕಾಯ್ತದೋ ಅದನ್ನು ಸ್ವಲ್ಪ ನಾವು ಬದಲಾವಣೆಯನ್ನು ಮಾಡಬೇಕಾಯ್ತವೆ. ಇವೆಲ್ಲ ಧಾರ್ಮಿಕವಾದ ಕೆಲಸ ಕಾರ್ಯಗಳು. ಹೋದ ವರ್ಷ 2025ರಲ್ಲಿ ಏನು ಕುಂಭಮೇಳವನ್ನು ಸೇರಿಕೊಂಡು 35,000 ರೈಲುಗಳು ಈ ರೀತಿ ವಿಶೇಷವಾಗಿ ಇಡೀ ದೇಶವನ್ನು ಸುತ್ತಾಡಿರ್ತಕ್ಕಂಥದ್ದು ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಜೋರಾಗಿ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸೋಣ. ಇದು ನಾಳೆ ಬಂದ ತಕ್ಷಣ ಫೀಸಿಬಿಲಿಟೀಸ್ ನೋಡಿ. ನಮ್ಮಲ್ಲಿ ತಾಂತ್ರಿಕವಾಗಿ ಭಾರಿ ಇದು ಸ್ವಾಮೀಜಿ, ಟ್ರೈನ್ ಹೋಗೋದೇನಿದ್ರು ಟ್ರ್ಯಾಕ್ ಮೇಲೆ. ಒಂದೊಬ್ಬರು ಮಾತಾಡ್ತಾರೆ, ಬಿಡ್ತಾರೆ ರೈಲು ಅಂತಾರೆ. ರೈಲ್ ಬಿಡೋದ್ರಿಂದಾನೇ ಜನಗಳು ಕರ್ಕೊಂಡು ಹೋಗೋದು. ಆ ರೈಲು ಹೋಗೋದು ಟ್ರ್ಯಾಕ್ ಇದ್ದಾಗೇನೆ. ಆ ಟ್ರ್ಯಾಕನ್ನು ವ್ಯವಸ್ಥಿತವಾಗಿ ಅಣಿಗೊಳಿಸ್ತಕ್ಕಂಥದ್ದು ನಮ್ಮ ಇಲಾಖೆಯ ಮುಖ್ಯ ಕೆಲಸ. ಅದಕ್ಕೆ ಸ್ವಾಮೀಜಿ ನಾಳೆ ಬೆಳಿಗ್ಗೆ ಬರಲಿ ಅವರು, ತಕ್ಷಣ ಅದಕ್ಕೆ ಏನೇನು ಬೇಕೋ ಮಾಡ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸೋಮಣ್ಣ ಸರ್ಗೆ, ನರೇಂದ್ರ ಮೋದಿಜಿ ಅವ್ರಿಗೆ ಇದೆ ಅಂತ ಅಥವಾ ಸಂಜೆ ಆಗಿದೆ ಅಂತ. ಸೊ ಅವ್ರು ಇಲ್ಲಿ ಬಂದಿರೋದು ನಮ್ಮ ಅದೃಷ್ಟ ಅಂತಾನೆ ಹೇಳ್ಬೋದು. Thank you so much sir.